ಸ್ನೇಹಿತರೆ, MK Nagaraj YouTube ಚಾನಲ್ಗೆ ಸ್ವಾಗತ. ನಾನು ನಿಮ್ಮ MK Nagaraj. ಸ್ನೇಹಿತರೆ, ನೀವು ನೆಲದ ಮೇಲೆ ಕೋಟೆ ಕಟ್ಟಿರೋದು ಇತಿಹಾಸದಲ್ಲಿ ನೋಡಿರ್ಬೋದು. ಆದರೆ ಇಲ್ಲಿ ಒಬ್ಬ ರಾಜ ಸಮುದ್ರದಲ್ಲಿ ಕೋಟೆ ಕಟ್ಟಿದ್ದಾನೆ. ಆ ಕೋಟೆ ಎಲ್ಲಿದೆ, ಆ ಕೋಟೆ ಇತಿಹಾಸ ಏನು, ಸಂಪೂರ್ಣವಾದ ಮಾಹಿತಿ ನೀಡ್ತೇನೆ. ಈ ವಿಡಿಯೋ ತಪ್ಪದೆ ಫುಲ್ ವಾಚ್ ಮಾಡಿರಿ ಮತ್ತು ಇಷ್ಟ ಆದರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಸ್ನೇಹಿತರೆ, ಫೈನಲ್ ಆಗಿ ನಾವು ಈ ಸ್ಥಳಕ್ಕೆ ಬಂದಿದ್ದೇವೆ. ಈ ಸ್ಥಳದ ಮಾಹಿತಿ ನಿಮ್ಗೆ ನೀಡ್ತೀನಿ. ಸ್ನೇಹಿತರೆ, ಇವಾಗ ನಾವು ಹೋಗ್ತಾ ಇರೋದು ಛತ್ರಪತಿ ಶಿವಾಜಿ ಮಹಾರಾಜರು ಕಟ್ಟಿಸಿದಂತಹ sindhudurg ಕೋಟೆ. ಸ್ನೇಹಿತರೆ, ಇದು ನೀವು ನೋಡ್ಬೋದು, ನಾವು ಇವಾಗ ಎಂಟ್ರಿ ಆಗಿದ್ದೇವೆ. ಇಲ್ಲಿ ನೀವು ಪ್ರವಾಸಿ ತಾಣದ ಒಂದು ದೃಶ್ಯ ಕಾಣಬಹುದು. ಹೀಗೆ ಹೊರಗಡೆ ನಿಮಗೆ ಛತ್ರಪತಿ ಶಿವಾಜಿ ಮಹಾರಾಜರ ಸೈನಿಕರ ಒಂದು ಪುತ್ಥಳಿ ನೀವು ನೋಡ್ಬೋದು, ಸ್ಟ್ಯಾಚ್ಯೂ ಕೂಡ ಇದೆ. ಇವರಿಗೆ ಮಾವಳಿಗಳು ಅಂತ ಕರೀತಾರೆ. ಸೈನಿಕರಿಗೆ ಒಂದು ವಿಶೇಷವಾಗಿ ಮರಾಠಿಯಲ್ಲಿ ಕರೀತಾರೆ. ಸ್ವಲ್ಪ ಹಾಗೆ ನೀವು ಮುಂದೆ ನಡ್ಕೊಂಡು ಬಂದರೆ ಇಲ್ಲಿ ನಿಮ್ಮ ಬಲಭಾಗದಲ್ಲಿ ರೈಟ್ ಸೈಡಲ್ಲಿ ಟಿಕೆಟ್ ಕೌಂಟರ್ ಇದೆ. ಪರ್ ಪರ್ಸನ್ಗೆ 100 ರೂಪಾಯಿ ಚಾರ್ಜಸ್ ಮಾಡ್ತಾರೆ. ಇಲ್ಲಿ ನೋಡ್ಬೋದು, ಮುಂದೆ ಇದೆ. ಸ್ವಲ್ಪ ಹಂಗೆ ನಡ್ಕೊಂತ ಹೋದರೆ ಟಿಕೆಟ್ ತೊಗೋಬೋದು. ಇಲ್ಲಿ ನಿಮಗೆ ಸಮಯ ಇರುತ್ತೆ, ಬೆಳಗ್ಗೆ 10ರಿಂದ ಸಂಜೆ 5 ಗಂಟೆ. ಸೊ ನಾವು ಸಂಜೆ ಹೋಗಿದ್ವಿ, ನಮ್ಮ ಗ್ರೂಪ್ ಕೂಡ ಇದೆ. ಇಲ್ಲಿ ಮುಂದೆ ಹೋದ ನಂತರ ನಮ್ಮ ಟಿಕೆಟ್ ಪರಿಶೀಲನೆ ಮಾಡ್ತಾರೆ. ಸೊ ನಮ್ಮ ಟಿಕೆಟ್ ಕನ್ಫರ್ಮ್ ಆದ ನಂತರ ಇಲ್ಲಿ ಒಂದು ಬೋಟ್ ಬರುತ್ತೆ ನಮ್ಗೆ ಕರ್ಕೊಂಡು ಹೋಗೋಕ್ಕೆ. ಮಿನಿಮಮ್ 20 to 30 members ಒಂದು ಬೋಟಲ್ಲಿ ತೊಗೊಂಡು ಹೋಗ್ತಾರೆ. 1 ಅವರಲ್ಲಿ ಕರ್ಕೊಂಡು ಹೋಗಿ ಎಲ್ಲ ಸುತ್ತಾಡಿಸಿ ಅವರೇ ತೋರಿಸ್ತಾರೆ. 1 ಅವರ್ ಆದ ನಂತರ ಮತ್ತೆ ನಾವು ಬರಬೇಕು. ಮತ್ತು ಜಾಕೆಟ್ ಹಾಕಿ ಮತ್ತೆ ರಿಟರ್ನ್ ನಮಗೆ ತಂದು ಇಲ್ಲಿ ಬಿಡ್ತಾರೆ. ಸೊ ನಾವು ಇವಾಗ ಎಂಟ್ರಿ ಆಗ್ತೀವಿ ಬೋಟಲ್ಲಿ. ಫ್ರೆಂಡ್ಸ್, ನಾವು ಈ ಕಡೆಯಿಂದ ಕೋಟೆ ಕಡೆ ಹೊಂಟಿದ್ವಿ. ಆ ಕಡೆಯಿಂದ ಒಂದು ಬೋಟ್ ಬರತ್ತಿತ್ತು. ನೋಡಿಕೊಂಡು ನಮ್ಮ ಹುಡುಗರು ಅವರು ನೋಡಿ ಫುಲ್ ಖುಷಿಯಾಗಿದ್ರು. ಇಬ್ಬರು ಚೂರಾಡಿದ್ವಿ, ನೋಡ್ಬೋದು.
ಹಂಗೆ ಸ್ವಲ್ಪ ಮುಂದೆ ಹೋಗೋಣ, ನಾನು ಬೋಟಲ್ಲಿ ಎದ್ದು ನಿಂತು ಸ್ವಲ್ಪ ವಿಡಿಯೋ ಕ್ಯಾಪ್ಚರ್ ಮಾಡಕತ್ತಿದ್ದೆ. ಫುಲ್ ಭಯನೂ ಇತ್ತು. ನೋಡ್ಬೋದು, ನೀರು ಭಾಳ ಇದಾವ. ಹೋಗೋ ನೀವು ಈ ಥರ ಮಾಡಕ್ಕೆ ಹೋಗ್ಬೇಡ್ರಿ, ಫುಲ್ ರಿಸ್ಕ್ ಇರ್ತೈತಿ. ಜಾಕೆಟ್ ಇತ್ತನ ನಾನು ನಿಂತಿದ್ದೆ. ನೋಡ್ರಿ ವ್ಯೂ ಹೆಂಗೈತಿ. ಸ್ನೇಹಿತರೆ, ನಾವು ವಿಸಿಟ್ ಕೊಡುವ ಸಿಂಧುದುರ್ಗ ಕೋಟೆಯ ಕಟ್ಟೋದಕ್ಕೆ ಒಂದು ಇತಿಹಾಸ ಐತಿ. ಆ ಇತಿಹಾಸ ಏನಂದ್ರೆ, ಹಿಂದವಿ ಸ್ವರಾಜ್ಯದ ಸ್ಥಾಪಕ ಛತ್ರಪತಿ ಶಿವಾಜಿ ಮಹಾರಾಜರು 1661ರಲ್ಲಿ ಮಾಲ್ವಾನ್ ಪ್ರದೇಶ ಗೆದ್ದಿರ್ತಾರೆ. ಆಗ ಈ ಪ್ರದೇಶ ಸಿದ್ದಿ, ಇಂಗ್ಲೀಷರು, ಫ್ರೆಂಚರು, ಪೋರ್ಚುಗೀಸರು ಮುಂತಾದವರು ಹಿಡಿತದಲ್ಲಿರ್ತೈತಿ. ಇಲ್ಲಿನ ಎಲ್ಲ ವ್ಯಾಪಾರ ಅವರ ಅಂಡರ್ದಲ್ಲಿರ್ತೈತಿ ಮತ್ತು ಅವರು ಅಕ್ರಮ ಚಟುವಟಿಕೆ ಮತ್ತು ಹೆಣ್ಣು ಮಕ್ಕಳ ಮೇಲೆ ಶೋಷಣೆ ಮಾಡ್ತಾ ಇರ್ತಾರೆ. ಇದೆಲ್ಲ ತಡೆಗಟ್ಟೋಕ್ಕೆ ಮತ್ತು ಸಮುದ್ರ ಮೇಲೆ ಒಂದು ಕಣ್ಣು ಇಡೋದಕ್ಕೆ ಅಂತ ಛತ್ರಪತಿ ಶಿವಾಜಿ ಮಹಾರಾಜರು ಇಲ್ಲಿ ಸಿಂಧುದುರ್ಗ ಕೋಟೆಯನ್ನು ಕಟ್ತಾರೆ. ಫೈನಲಿ ಫ್ರೆಂಡ್ಸ್, ನಾವು ಕೋಟೆ ಇರೋ ಪ್ಲೇಸಿಗೆ ಬಂದು ರೀಚ್ ಆಗಿದ್ದೀವಿ. ಸೊ ಇಲ್ಲಿಂದ ಒಂದು 100ರಿಂದ 200 ಮೀಟ್ರ್ ಐತಿ. ಬೀಚಲ್ಲಿ ನಾವು ಸೆಲ್ಫಿ ವಿಡಿಯೋ ಮಾಡ್ಕೊಂತ ಹೊಂಟೇವಿ. ನಮ್ಮ ಗ್ರೂಪ್ ಕೂಡ ಐತಿ, ನೋಡ್ಬೋದು. ಸ್ನೇಹಿತರೆ, ಶಿವಾಜಿ ಮಹಾರಾಜರು ಮಾಲ್ವಾನ್ ಬಂದರಿನ ಹತ್ತಿರ ಕುಲ್ಟೆ ದ್ವೀಪ ಎಂಬ ಸ್ಥಳದಲ್ಲಿ ಒಂದು ಮೌರ್ಯ ಎಂಬ ಬಂಡೆಗೆ ಪೂಜೆ ಮಾಡಿ ಈ ಕೋಟೆಯ ಕಟ್ಟೋದಕ್ಕೆ ಪ್ರಾರಂಭ ಮಾಡ್ತಾರೆ. ಕಲ್ಲು ನೋಡ್ಬೋದು. 1664 ಮತ್ತು 1667ರ ಮಧ್ಯದಲ್ಲಿ ಸುಮಾರು 3 ವರ್ಷದಲ್ಲಿ ಇದು ಪೂರ್ಣಗೊಳ್ತೈತಿ. ಸ್ನೇಹಿತರು, ನಾವು ಇವಾಗ ನೋಡ್ಬೋದು, ಮೇಲೆ ಭಗವದ್ಧ್ವಜ ನೋಡ್ತಾ ಇದ್ದೇವೆ. ಇವಾಗ ನಾವು ಎಂಟರ್ ಆಗೋ ಈ ನಮ್ಮ ದ್ವಾರ ನೋಡ್ಬೋದು. ಇದು ಗೋಮುಖ ದರ್ವಾಜ. ಇಲ್ಲಿ 3 ದರ್ವಾಜಗಳಿವೆ. ಒಂದು ಪೂರ್ವದಲ್ಲಿ ಡೆಲ್ಲಿ ದರ್ವಾಜ, ಪಶ್ಚಿಮದಲ್ಲಿ ನಾರಾಯಣ್ ದರ್ವಾಜ. ಇವಾಗ ನಾವು ನೋಡ್ತಾ ಇರೋದು ಉತ್ತರದ ಗೋಮುಖ ದರ್ವಾಜ.
ಸ್ನೇಹಿತರೆ, ಗೋಮುಖ ದರ್ವಾಜದ ವಿಶೇಷ ಏನಂದರೆ ಇದು ಹಾವಿನ ಆಕಾರದಲ್ಲಿದೆ. ಆದ್ದರಿಂದ ಇದರ ಮೇಲೆ ತೋಪು ಹಾರಿಸಿದರೆ ಗುಂಡು ಒಳಗೆ ಬರೋದಿಲ್ಲ. ಮತ್ತು ಆನೆಯಿಂದ ದಾಳಿ ಮಾಡೋದಕ್ಕೆ ಅಸಾಧ್ಯ, ಮರದ ತುಂಡಿನಿಂದ ಹೊಡೆಯೋಕ್ಕೂ ಅಸಾಧ್ಯ. ಇಲ್ಲಿ ನಾವು ಎಂಟ್ರಿ ಹೊಡೆಯುವಾಗ ಇಲ್ಲಿ ಮಾರುತಿ ದೇವರ ದೇವಸ್ಥಾನ ಕೂಡ ನೋಡ್ಬೋದು. ಸ್ವಲ್ಪ ಹಾಗೆ ನೀವು ಒಳಗಡೆ ಬಂದರೆ ನಮ್ಮ ಬಲಭಾಗದಲ್ಲಿ ಒಂದು ತೋಪು ಇದೆ, ತೋಪು ಕೂಡ ನೋಡ್ಬೋದು. ಹಾಗೆ ಸ್ವಲ್ಪ ನಾವು ಮುಂದೆ ಹೋದರೆ ಇಲ್ಲಿ ನಿಮಗೆ ಈ ಕೋಟೆಯ ಒಂದು ಇತಿಹಾಸ ಹೇಳೋ ಗೈಡ್ಗಳು ಸಿಗ್ತಾರೆ. ಅವರಿಗೆ ಒಂದು ಸ್ವಲ್ಪ ಅಮೌಂಟ್ ಕೊಟ್ಟರೆ ಇಡೀ ಈ ಕೋಟೆಯ ಇತಿಹಾಸ ನಿಮ್ಗೆ ತಿಳಿಸ್ತಾರೆ. ಸ್ನೇಹಿತರೆ, ಇವಾಗ ನಾವು ನೋಡ್ತಾ ಇದೀವಲ್ಲ ಈ ಕೋಟೆ, ಈ ಕೋಟೆ ಕಟ್ಟೋದಕ್ಕೆ 1 ಕೋಟಿ ಚಿನ್ನದ ನಾಣ್ಯ ಯೂಸ್ ಮಾಡಿದ್ದಾರೆ. ಸುಮಾರು 3.25 ಗ್ರಾಮಿನ 1 ಕೋಟಿ ಸ್ವರ್ಣ ಮುದ್ರಿಕೆ ಯೂಸ್ ಮಾಡಿದ್ದಾರೆ. ಆಗಿನ ಕಾಲದಲ್ಲಿ ಚಿನ್ನದ ನಾಣ್ಯ ಮತ್ತು ತಾಮ್ರದ ನಾಣ್ಯ ಚಾಲ್ತಿಯಲ್ಲಿತ್ತು. ಆದ್ದರಿಂದ ಈ ಕೋಟೆ ಕಟ್ಟಿದ್ದಾರೆ. ಹಾಗೆ ಸ್ನೇಹಿತರೆ, ಈ ಕೋಟೆ ನಿರ್ಮಾಣದಲ್ಲಿ ಸುಮಾರು 500 ಕಾಂಡಿ ಸೀಸ್ ಯೂಸ್ ಮಾಡಿದ್ದಾರೆ. ಒಂದು ಕಾಂಡಿ ಅಂದರೆ 800 kg ಸೀಸ್ನ ಒಂದು ಭಾಗ. ಜೊತೆಗೆ 70,000 kg ಕಬ್ಬಿಣ, ಸುಣ್ಣದ ಕಲ್ಲು, ಬೇಲ್ಪಲ್, ಡಿಂಕು ಅಂದರೆ ಅಂಟು, ಗಾಜು, ಉದ್ದಿನ ಬೇಳೆ ಮತ್ತು ಸಮುದ್ರದ ಮರಳು, ಈ ತರಹದ ಎಲ್ಲ ಸಾಮಗ್ರಿಗಳು ಈ ಕೋಟೆ ನಿರ್ಮಾಣದಲ್ಲಿ ಯೂಸ್ ಮಾಡಿದ್ದಾರೆ. ಸ್ನೇಹಿತರೆ, ನೀವು ಸುತ್ತಮುತ್ತ ಈ ನೋಡ್ತಿರೋ ಕೋಟೆ 48 ಎಕರೆ ಪ್ರದೇಶದಲ್ಲಿ ಕಟ್ಟಿದ್ದಾರೆ. ಸುಮಾರು 3 ಕಿಲೋಮೀಟರ್ ಉದ್ದದ ಗೋಡೆ ಹೊಂದೈತಿ. ಈ ಗೋಡೆಯ ಎತ್ತರ 30 ಅಡಿ ಮತ್ತು ಇದರ ದಪ್ಪ 12. ಸ್ನೇಹಿತರೆ, ಇಲ್ಲಿ 27 ಪಿರಂಗಿ ಗೋಪುರ ಮತ್ತು 45 ಮೆಟ್ಟಿಲುಗಳು ನಾವು ನೋಡ್ಬೋದು. ಸ್ನೇಹಿತರೆ, ಇಲ್ಲಿ ನಾವು ನೋಡಲೇಬೇಕಾದ ಕೆಲವು ಸ್ಥಳಗಳಿವೆ. ಇಲ್ಲಿ ಮಾರುತಿ ಮತ್ತು ಗಣಪತಿ ಮಂದಿರ ಐತಿ, ತುಳಜಾ ಭವಾನಿ ಮಂದಿರ ಐತಿ, ಜೊತೆಗೆ ಮಹಾದೇವ ಮಂದಿರ ಕೂಡ ಐತಿ. ವಿಶೇಷ ಅಂದ್ರೆ ಇಲ್ಲಿ ಶಿವರಾಜೇಶ್ವರ ಮಂದಿರ ಐತಿ. ಇಲ್ಲಿ ಇಡೀ ಭಾರತದಲ್ಲಿ ಶಿವಾಜಿ ಮಹಾರಾಜರ ಒಂದು ಮಂದಿರ ಇರೋ ಸ್ಥಳ ಯಾವುದು ಅಂದರೆ ಅದು sindhudurg ಕೋಟೆ. ಸ್ನೇಹಿತರೆ, ಇಲ್ಲಿ ಶಿವಾಜಿ ಮಹಾರಾಜರ ಗಡ್ಡವಿಲ್ಲದ ಒಂದು ಚಿತ್ರ ಕೂಡ ನಾವು ಇಲ್ಲಿ ನೋಡ್ಬೋದು. ನಮ್ಮ ಬಲಕ್ಕೆ ಇಲ್ಲಿ ನೋಡ್ಬೋದು. ಸ್ವಲ್ಪ ಒಳಗಡೆ ಹೋದ್ರೆ ಇಲ್ಲಿ ಶಿವಾಜಿ ಮಹಾರಾಜರ ಮೂರ್ತಿ ನೋಡ್ಬೋದು. ಮುಂದೆ ತಲ್ವಾರ್ ಕೂಡ ಐತಿ. ನೇರವಾಗಿ ಶಿವಾಜಿ ಮಹಾರಾಜರ ಒಂದು ದರ್ಶನ ಕೂಡ ನಾವು ಮಾಡ್ಬೋದು. ಇಡೀ ಭಾರತದಲ್ಲಿ ಏಕೈಕ ಶಿವಾಜಿ ಮಹಾರಾಜರ ದೇವಸ್ಥಾನ ಇಲ್ಲಿ ನಾವು ನೋಡ್ಬೋದು. ಜೊತೆಗೆ ಇಲ್ಲಿ ಹೊರಗಡೆ ಪಾದುಕೆ ಕೂಡ ಇದೆ. ಸ್ನೇಹಿತರೆ, ಜನರು ಇಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ವಿಸಿಟ್ ಕೊಡೋಕ್ಕೆ ಒಂದು ಕಾರಣ ಐತಿ. ಈ ಕೋಟೆಯಲ್ಲಿ ಛತ್ರಪತಿ ಶಿವಾಜಿ ಮಹಾರಾಜರ ಕೈ ಮತ್ತು ಕಾಲಿನ ಗುರುತು ಇದೆ. ಇಲ್ಲಿ ನೋಡ್ಬೋದು, ಇದು ಛತ್ರಪತಿ ಶಿವಾಜಿ ಮಹಾರಾಜರ ಕೈ ಮತ್ತು ಕಾಲಿನ ಗುರುತು.